ಪ್ರಿಯ ವೀಕ್ಷಕರೇ ನಮಸ್ಕಾರ. ಹಿಂದಿನ ಸಂಚಿಕೆಯಲ್ಲಿ ನಾನು ಹೇಳಿದ್ದೆ, ಇದೇ ಆಗಸ್ಟ್ ತಿಂಗಳಲ್ಲಿ ಒಂದು ವಿಶೇಷ ಮುಹೂರ್ತ ಉಂಟಾಗುತ್ತೆ ಅಂತ. ಆ ಮುಹೂರ್ತದಲ್ಲಿ ಕೆಲವು ಪರಿಹಾರಗಳನ್ನು ಮಾಡಿಕೊಂಡ್ರೆ ಭೂಮಿ ಸಮಸ್ಯೆಗಳು, ಸಂತಾನದ ಸಮಸ್ಯೆಗಳು ಹಾಗೂ ದೀರ್ಘಕಾಲದಿಂದ ವಿಚಿತ್ರ ರೋಗಗಳಿಂದ ಬಳಲ್ತಾ ಇರೋರಿಗೆ ಮುಕ್ತಿ ಸಿಗ್ಬೋದು ಅಂತ ನಾನು ಹೇಳಿದ್ದೆ. ಯಾವಾಗಲೂ ಪ್ರಪಂಚದಲ್ಲಿ ಅದ್ಭುತಗಳು ನಡೀತಾನೆ ಇರುತ್ತೆ ವೀಕ್ಷಕರೇ. ನೋಡಿ, ಪೂರ್ವಿಕರು ಮುಹೂರ್ತಶಾಸ್ತ್ರನ ಭಾಳ ಅಧ್ಯಯನ ಮಾಡಿ ಕೊಟ್ಟಿದ್ದರು. ಅದಕ್ಕೆ ಕೆಲವು ಮುಹೂರ್ತಗಳಲ್ಲಿ ನಾವು ಮದುವೆ ಇಟ್ಕೋಬೇಕು, ಕೆಲವು ಮುಹೂರ್ತಗಳಲ್ಲಿ ಗೃಹ ಪ್ರವೇಶ ಮಾಡ್ಕೋಬೇಕು, ಕೆಲವು ಮುಹೂರ್ತಗಳಲ್ಲಿ ಹೊಸ ವಾಹನ ತಗೊಳ್ಳೋದು ಅಥವಾ ವಿದ್ಯಾಭ್ಯಾಸ ಮಾಡೋದು ಮಕ್ಕಳಿಗೆ, ಇದೆಲ್ಲ ಮುಹೂರ್ತಗಳಿಗೆ ಭಾಳ ಪ್ರಾಶಸ್ತ್ಯ ಪೂರ್ವಿಕರು ಕೊಟ್ಟಿದ್ದರು. ಆ ವಿಶೇಷ ದಿನ ಹಾಗೂ ಮುಹೂರ್ತ ಯಾವುದು ಅಂತ ನಿಮಗೆ ತಿಳಿಸ್ತೀನಿ. ದಯವಿಟ್ಟು ಬಹಳ ಗಮನ ಇಟ್ಟು ಕೇಳಿಸ್ಕೊಳ್ಳಿ ವೀಕ್ಷಕರೇ. ಯಾಕಂದರೆ ಇಂಥ ಮುಹೂರ್ತದ ದಿನಗಳು ನಮಗೆ ಯಾವಾಗಲೂ ಸಿಗೋದಿಲ್ಲ. ಒಂದೊಂದು ಸರ್ತಿ 2 ತಿಂಗಳು 3 ತಿಂಗಳಿಗೆ ಸಿಗ್ಬೋದು, ಒಂದು ಸರ್ತಿ ಒಂದು ವರ್ಷಕ್ಕೆ ಸಿಗ್ಬೋದು, ಒಂದು ಸರ್ತಿ 10 ವರ್ಷಕ್ಕೆ ಸಿಗ್ಬೋದು. ಮುಹೂರ್ತಗಳನ್ನು ನಾನು ಯಾವಾಗಲೂ ಅಧ್ಯಯನ ಮಾಡೇ ನಾನು ನಿಮಗೆ ತಿಳಿಸೋದು. ಬಹಳ ಮಂದಿಗೆ ನೋಡಿ ಏನೇನೋ ವಿಚಿತ್ರ ಸಮಸ್ಯೆಗಳು ಇರುತ್ತೆ ವೀಕ್ಷಕರೇ. ಎಲ್ಲರೂ ಖಂಡಿತವಾಗಿ ನಾನು ಭೇಟಿ ಮಾಡೋದಕ್ಕೆ ಆಗೋದಿಲ್ಲ. ಹೀಗಾಗಿ ನಾನು ಆಗಾಗ ಏನು ಮಾಡ್ತೀನಿ ಅಂದರೆ, ಇಂಥ ಅದ್ಭುತ ಮುಹೂರ್ತಗಳನ್ನು ಹಾಗೂ ದಿನಗಳನ್ನು ಹುಡುಕಿ ಅಧ್ಯಯನ ಮಾಡಿ, ಯಾಕಂದರೆ ಅಧ್ಯಯನ ಇಲ್ಲದೆ ನಾನು ಹೇಳೋಕ್ಕೋಗೋದಿಲ್ಲ. ಇಂಥ ದಿನಗಳಲ್ಲಿ ಏನು ಸರಳ ಪರಿಹಾರಗಳನ್ನ ಮಾಡಿಕೊಂಡ್ರೆ ಏನು ಲಾಭಗಳು ಸಿಗತ್ತೆ ಅಂತ ನನ್ನ ಪ್ರಿಯ ವೀಕ್ಷಕರಿಗೆ ತಿಳಿಸೋಕ್ಕೆ ಪ್ರಯತ್ನ ಮಾಡ್ತಾನೆ ಇರ್ತೀನಿ. ಇದು ಸತತವಾಗಿ ಮಾಡ್ತಾ ಇರ್ತೀನಿ. ಇದು ನನ್ನಿಂದ ನಿಮ್ಮ ಒಳಿತಿಗಾಗಿ ನಿಮಗೆ ಸಿಗುವಂಥ, ನಾನು ಮಾಡುವಂಥ ಸಣ್ಣ ಅಳಿಲು ಸೇವೆ ವೀಕ್ಷಕರೇ. ಈ ಹಿಂದೆ ಕೂಡ ನಾನು ಸಾಕಷ್ಟು ಇದೇ ರೀತಿ ವಿಶೇಷ ಸಂಚಿಕೆಗಳನ್ನ ಮಾಡಿದ್ದೀನಿ. ಬಹಳಷ್ಟು ಪತ್ರಗಳು ಹಾಗೂ ಮೇಲ್ಸ್ ನನಗೆ ಬರ್ತಾನೆ ಇರುತ್ತೆ. ಬಹಳಷ್ಟು ಮಂದಿ ನನಗೆ ಧನ್ಯವಾದಗಳು ಹೇಳಿದ್ದಾರೆ. ಯಾಕಂದರೆ ಅದರಿಂದ ಎಷ್ಟೋ ಜನರಿಗೆ ನಾನು ಹೇಳಿರೋ ಪರಿಹಾರಗಳಿಂದ ಬಹಳ ಅನುಕೂಲಗಳು ಆಗಿ ಇಷ್ಟಾರ್ಥಗಳು ಕೂಡ ನೆರವೇರಿದೆ. ಅಫ್ಕೋರ್ಸ್ ನಿಮ್ಮ ಜಾತಕದಲ್ಲಿ ದೋಷಗಳು ಬಹಳ ಹೆಚ್ಚಾಗಿದ್ದರೆ ಕರ್ಮಗಳನ್ನು ಕೆಲವು ಅನುಭವಿಸಬೇಕಾಗತ್ತೆ. ಆದರೆ ಈಗ ನಾನು ಕೊಡೋ ಮಾಹಿತಿಯಿಂದ ಏನೋ ಲಾಭ ಅಂತ ಇದ್ದೇ ಇರುತ್ತೆ, ಲಾಭಗಳಿಲ್ಲದೆ ಇರೋದಿಲ್ಲ. ನೋಡಿ ವೀಕ್ಷಕರೇ, ಎಲ್ಲರಿಗೂ ಒಂದು ಮ್ಯಾಜಿಕ್ ಆಗುತ್ತೆ ಅಂತ ಖಂಡಿತ ನಾನು ಹೇಳ್ತಾ ಇಲ್ಲ. ಆದರೆ 80% ರಿಂದ 90% ಜನರಿಗೆ ಖಂಡಿತವಾಗಿ ಅನುಕೂಲ ಆಗಿ ನನ್ನಲ್ಲಿ ಆ ಖುಷಿಯನ್ನು ಬಹಳ ಜನ ಹಂಚಿಕೊಂಡಿದ್ದಾರೆ.
ಇನ್ನು USA, Germany, France, Sweden, Poland, England, ಕೊನೆಗೆ ಇಟಾಲಿಯಲ್ಲಿ ಕೂಡ ಅಲ್ಲಿರುವಂಥ ಎಷ್ಟೋ ನನ್ನ ಅಭಿಮಾನಿಗಳು ಈ ಖುಷಿಯನ್ನು ನನ್ನ ಜೊತೆಯಲ್ಲಿ ಹಂಚ್ಕೊಂಡಿದ್ದಾರೆ. ಇದರಿಂದ ಏನಾಗುತ್ತೆ ಅಂದರೆ ತುಂಬ ಸಹಜವಾಗಿ ಸಂತೋಷ ಆಗುತ್ತೆ ವೀಕ್ಷಕರೇ. ಹೀಗಾಗಿ ನಾನು ಸಂಶೋಧನೆ ಮಾಡ್ತಾನೆ ಇರ್ತೀನಿ, ಈ ಉಪಯುಕ್ತ ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾನೆ ಇರ್ತೀನಿ. ಅದರಿಂದ ನಿಮಗೆ ಖಂಡಿತವಾಗಿ ಅನುಕೂಲಗಳು ಆಗುತ್ತೆ ಅಂತ ನಾನು ನಂಬ್ತೀನಿ. ಇಲ್ಲಿ ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ಗುರುಬಲ ಕಾರ್ಯಕ್ರಮದಲ್ಲಿ ಒಂದು ಭವಿಷ್ಯ ನುಡಿ ಹೇಳಿದ್ದೆ, ಒಂದೆರಡು ಹೇಳಿದ್ದೆ. ಏನಂದರೆ ಕೆಲವು ಪ್ರತಿಷ್ಠಿತ ವ್ಯಕ್ತಿಗಳಿಗೆ ತೊಂದರೆಗಳು ಉಂಟಾಗ್ಬೋದು ಅಂತ ಹೇಳಿದ್ದೆ. ಹಾಗೆಯೇ ಸ್ಪಷ್ಟವಾಗಿ ಪ್ರವಾಸೋದ್ಯಮಗಳಲ್ಲಿ ಅನಾಹುತಗಳು ಸಂಭವಿಸ್ಬೋದು ಅಂತ ನಾನು ಹೇಳಿದ್ದೆ. ಈಗ ತಾವು ದಿನಾಲೂ ಮಾಧ್ಯಮದಲ್ಲಿ ನೋಡ್ತಾ ಇದ್ದರೆ ಎಷ್ಟೊಂದು ಕಡೆ ಪಿಕ್ನಿಕ್ ಸ್ಪಾಟ್ಸಲ್ಲಿ ನೀರಲ್ಲಿ ಕೊಚ್ಕೊಂಡು ಹೋಗೋದು, ಮಳೆಯಿಂದ ಆಗ್ತಾರೆ ಅವಾಂತರಗಳೆಲ್ಲ ನೋಡ್ತಾ ಇದ್ದೀರಾ. ಈಗಿನ ಗ್ರಹಸ್ಥಿತಿಗಳ ಪ್ರಕಾರ ಪ್ರಕೃತಿ ಸಂಕಷ್ಟಗಳು ಕೂಡ ಪದೇ ಪದೇ ಮಾನವನ್ನ ಇನ್ನಷ್ಟು ಬಾಧಿಸ್ಬೋದು ವೀಕ್ಷಕರೇ. ಇದು ದೈವ ನಿರ್ಣಯ, ಮನಸ್ಸಿಗೆ ಸ್ವಲ್ಪ ದುಃಖ ಆಗುತ್ತೆ. ನೋಡಿ, 2024 ಆಗಸ್ಟು 14ನೇ ತಾರೀಕು ಬುಧವಾರ ವೃಷಭದಲ್ಲಿ ಗುರು ಹಾಗೂ ಕುಜನ ಸಂಯೋಜನೆ ಆಗುತ್ತೆ. ಅಂದರೆ ಮಾರ್ಸ್ ಜುಪಿಟರ್ ಕಂಜಂಕ್ಷನ್ ಅಂತ ಆಗುತ್ತೆ. ಜಾತಕಗಳಲ್ಲಿ ಗುರು ಮತ್ತು ಕುಜ ಒಂದೇ ಇದು ಡಿಗ್ರಿಯಲ್ಲಿದ್ದರೆ ಅಥವಾ ಸಂಯೋಜನೆ ಇದ್ದರೆ ಸಾಧಾರಣವಾಗಿ ಮಕ್ಕಳ ಯೋಗಕ್ಷೇಮಕ್ಕೆ ಒಳ್ಳೆಯದಲ್ಲ, ಅಥವಾ ಪಿತ್ತಕೋಶದ ಸಮಸ್ಯೆಗಳು ಉತ್ಪತ್ತಿ ಆಗ್ತಾ ಇರ್ಬೋದು, ಅಥವಾ ಗಾಲ್ ಬ್ಲಾಡರ್ ಸಮಸ್ಯೆಗಳು ಉತ್ಪತ್ತಿ ಆಗ್ತಾ ಇರ್ಬೋದು. ಆದರೆ ಮುಹೂರ್ತಶಾಸ್ತ್ರ ಅಂತ ಬಂದಾಗ ಈ ಎರಡು ಗ್ರಹಗಳ ಸಂಯೋಜನೆದಾಗ ಕೆಲವು ಅದ್ಭುತಗಳನ್ನು ಸೃಷ್ಟಿ ಉಂಟಾಗುತ್ತೆ. ಈ ಸಂಯೋಜನೆ ಆಗೋ ದಿನ ಶುಕ್ಲ ದಶಮಿ ಇರುತ್ತೆ, ನಕ್ಷತ್ರ ಬಂದು ಜ್ಯೇಷ್ಠ ನಕ್ಷತ್ರ ಇರುತ್ತೆ, ವೃಶ್ಚಿಕದಲ್ಲಿ ಚಂದ್ರ ಇರ್ತಾನೆ. ಚಂದ್ರನ ಮೇಲೆ ಕುಜ ಹಾಗೂ ಗುರುವಿನ ದೃಷ್ಟಿ ವೃಷಭದಿಂದ ಇರುತ್ತೆ. ಈ ಮೂರು ಗ್ರಹಗಳು ಹೆಚ್ಚು ಕಡಿಮೆ 22ರಿಂದ 23 ಡಿಗ್ರಿಲಿರುತ್ತೆ. ಅಂದರೆ ಎಕ್ಸಾಕ್ಟ್ ಆಸ್ಪೆಕ್ಟ್ ಅಂತ ಹೇಳಬೇಕಾಗತ್ತೆ. ಒಂದು ಕಡೆ ಭೂಮಿ ಯೋಗ ಉಂಟಾದರೆ ಇನ್ನೊಂದು ಕಡೆ ಅದು ಗಜಕೇಸರಿ ಯೋಗನೂ ಉಂಟಾಗುತ್ತೆ. ಹಾಗೆಯೇ ಚಂದ್ರನ ನಕ್ಷತ್ರಾಧಿಪತಿ ಬುಧ ಚಂದ್ರ ಲಗ್ನದಿಂದ ದಶಮ ಕೇಂದ್ರದಲ್ಲಿ ಇರ್ತಾನೆ. ವಕ್ರಗತನಾಗಿ ವಕ್ರಿಣಸ್ತು ಮಹಾವೀರ್ಯ ಅಂತ ಹೇಳ್ತೀವಿ. ವಕ್ರಶನಿ ಸ್ವಕ್ಷೇತ್ರ ಹಾಗೂ ಮೂಲ ತ್ರಿಕೋಣ ಕುಂಭದಿಂದ ಬುಧನ ಮೇಲೆ ದೃಷ್ಟಿ ಹಾಕಿರ್ತಾನೆ. ಇಲ್ಲೂ ಅಷ್ಟೇ ನೋಡಿ ವೀಕ್ಷಕರೇ, ಜಾತಕದಲ್ಲಿ ಬುಧನಿಗೂ ಶನಿಗೆ ಸಂಬಂಧ ಇದ್ದರೆ ಅವರು ಬೇಗ ಡಿಪ್ರೆಸ್ ಆಗ್ತಾರೆ, ಸ್ವಲ್ಪ ನರ ದೌರ್ಬಲ್ಯ ಇರುತ್ತೆ, ಅವ್ರ ದೇಹದಲ್ಲಿ ಸ್ವಲ್ಪ ನರಗಳು ವೀಕ್ ಆಗಿರುತ್ತೆ, ಮತ್ತು ಬೇಗ ಅವರು ಡಿಪ್ರೆಸ್ ಆಗುವಂಥ ಸಾಧ್ಯತೆ ಇರುತ್ತೆ. ಆದರೆ ಮುಹೂರ್ತಶಾಸ್ತ್ರದಲ್ಲಿ ಸ್ವಲ್ಪ ವ್ಯತ್ಯಾಸಗಳು ಬರುತ್ತೆ.
ವಕ್ರಶನಿ ಸ್ವಕ್ಷೇತ್ರ ಹಾಗೂ ಮೂಲ ತ್ರಿಕೋಣ ಕುಂಭದಿಂದ ಬುಧನ ಮೇಲೆ ದೃಷ್ಟಿಯಾಗಿರ್ತಾನೆ. ಬುಧನ ಜೊತೆ ಶುಕ್ರನ ವೈಶಿಷ್ಟ್ಯ ಏನಂದರೆ ಅವನು ಕುಜ ಹಾಗೂ ಗುರುವಿನ ರಾಶ್ಯಾಧಿಪತಿ ಆಗ್ತಾನೆ. ಇದು ಮಹಾಕೈವಲ್ಯ ಯೋಗ ಅಂತ ಹೆಸರು ಇದಕ್ಕೆ. ಆಮೇಲೆ ಕರ್ಣ ಅಂತ ಏನು ಹೇಳ್ತೀವಿ, ಇವಾಗ ಮುಹೂರ್ತಗಳಲ್ಲಿ ತಿಥಿ, ನಕ್ಷತ್ರ, ವಾರ, ಕರ್ಣ ಅಂತ ಹೇಳ್ತೀವಲ್ಲ, ಅದಕ್ಕೆ ಕರ್ಣ ಬಂದು ತೈತಿಲ ಕರ್ಣ ಇರುತ್ತೆ. ಇಂಥ ದಿನ ಗಜಕೇಸರಿ ಯೋಗ ಇರೋ ದಿನ ಬಂದರೆ ಅದು ಖಂಡಿತವಾಗಿ ವಿಶೇಷವಾಗಿರೋಂಥ ಒಂದು ಅದ್ಭುತ ದಿನ ಅಂತ ಹೇಳಬೇಕಾಗತ್ತೆ. ಸಾಧಾರಣವಾಗಿ ವೀಕ್ಷಕರೇ, ತೈತಿಲ ಕರ್ಣ ಇರುತ್ತಲ್ಲ, ಇಂಥ ಕರ್ಣ ಇರುವಂಥ ದಿನಗಳಲ್ಲಿ ಶುಭ ಕಾರ್ಯ ಶುರು ಮಾಡ್ಕೋಬೇಕು, ಲಾಭದಾಯಕ ಪ್ರಯಾಣಗಳನ್ನ ಇಟ್ಕೋಬೋದು, ಪ್ರತಿಷ್ಠಿತ ಪರೀಕ್ಷೆಗಳಲ್ಲಿ ಯಶಸ್ಸು ಸಿಗುವಂಥ ಸಾಧ್ಯತೆ ಹೆಚ್ಚಿರುತ್ತೆ. ಇದು ಅಪರೂಪದ ಅದ್ಭುತ ಮುಹೂರ್ತದ ದಿನ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಕುಜ ಭೂಮಿಕಾರಕ ಹಾಗೂ ಮಾಂಗಲ್ಯಕಾರಕ. ಮಾಂಗಲ್ಯಕಾರಕ ಅಂದರೆ ಬರೀ ಸ್ತ್ರೀಯರಿಗಲ್ಲ, ಪುರುಷರಿಗೂ ಮಾಂಗಲ್ಯಕಾರಕ ಅಂತೀವಿ. ಮಾಂಗಲ್ಯ ಅಂದರೆ ಮ್ಯಾರಿಟಲ್ ಬಾಂಡ್ ಅಂತ, ಇದು ಮದುವೆ ಗಂಟು ಅಂತ ಹೇಳ್ತೀವಲ್ಲ ರೀತಿಲಿ. ಹಾಗೂ ರಕ್ತ ಹಾಗೂ ಮೂಳೆಗಳನ್ನು ಸೂಚಿಸ್ತಾನೆ. ಗುರು ಸಂತಾನಕಾರಕನಾಗ್ತಾನೆ, ಮಾಂಗಲ್ಯಕಾರಕನೂ ಆಗ್ತಾನೆ, ಹಾಗೂ ರಕ್ತ ಹಾಗೂ ಮೂಳೆಗಳನ್ನ ಗುರುವನ್ನು ಸೂಚಿಸ್ತಾನೆ. ಹಾಗೆ ಶುಭಕಾರಕ ಆಗ್ತಾನೆ ಹಾಗೂ ಪಿತ್ತಕೋಶವನ್ನು ಕೂಡ ಸೂಚಿಸ್ತಾನೆ. ಈ ಕಡೆ ಕುಜ ಬಂದು ರಕ್ತ ಮತ್ತು ಮೂಳೆಗಳನ್ನ ಹೆಚ್ಚಾಗಿ ಸೂಚಿಸ್ತಾನೆ. ಬಟ್ ಅದನ್ನು 30% ಪಾಲು ಗುರುಗೂ ಖಂಡಿತವಾಗಿರುತ್ತೆ. ಇದೇ ರೀತಿಯಲ್ಲಿ ಗುರುದ ಏನೇನು ಸೂಚನೆಗಳಿರುತ್ತೋ ಒಂದು 30% ಪಾಲು ಕುಜನಿಗೂ ಇರುತ್ತೆ. ಶುಕ್ರ ಸ್ತ್ರೀ ಸಂಬಂಧಿ ಕಾಯಿಲೆಗಳನ್ನು ಸೂಚಿಸ್ತಾನೆ ಹಾಗೂ ವಿವಾಹಕಾರಕ ಅಥವಾ ಕಳತ್ರಕಾರಕ ಅಂತ ಹೆಸರು ಅದಕ್ಕೆ. ಈಗ ನಾನು ಸೂಚಿಸುವ ಪರಿಹಾರವನ್ನು ಈ ಒಂದೇ ದಿನ ಸರಿಯಾಗಿ ಯಾರು ಮಾಡ್ತಾರೋ 7 ತಿಂಗಳಿಂದ 23 ತಿಂಗಳಲ್ಲಿ, 23 ತಿಂಗಳು ಯಾಕೆ ಹೇಳಿದ್ದೀನಿ ಅಂದರೆ ಆ ಡಿಗ್ರಿ ಬಂದು 22ರಿಂದ 23 ಡಿಗ್ರಿ ಇದೆಯಲ್ಲ, ಅದನ್ನು ನಾನು ಕನ್ವರ್ಟ್ ಮಾಡ್ಕೊಂಡು ಇರೋದು. ಭೂಮಿ ಸಮಸ್ಯೆಗಳು ಅಂದರೆ ಎಷ್ಟೋ ಕೇಸಸಲ್ಲಿ ಭೂಮಿಗೆ ಅಂದರೆ ಮನೆಗೆ ಅಥವಾ ಫ್ಲ್ಯಾಟ್ಗೂ ದುಡ್ಡು ಕೊಟ್ಟು ಮುಂದಕ್ಕೆ ಹೋಗ್ತಾ ಬರಲ್ಲ, ಮತ್ತು ಈ ಸಮಸ್ಯೆಗಳು ಕಾಡ್ತಾ ಇರುತ್ತಲ್ಲ, ಇದಕ್ಕೆ ಸಂಬಂಧಪಟ್ಟಂತೆ ಮದುವೆನೇ ಎಷ್ಟೇ ವರ್ಷ ಆದರೂ ಮದುವೆ ಆಗದಿದ್ದರೆ, ಶುಭ ಕಾರ್ಯ ಮುಂದೂಡ್ತಾ ಇದ್ದರೆ, ಸಂತಾನ ಪ್ರಾಪ್ತಿ ಇಲ್ಲದೆ ಒದ್ದಾಟ ಇದ್ದರೆ, ಸಾಲಗಳಲ್ಲಿ ಸಿಲುಕು ಬಿಟ್ಟಿದ್ರೆ, ವಿಚಿತ್ರ ರೋಗಗಳಿಂದ ನರಳಿ ನರಳಿ ಅದಕ್ಕೆ ಮುಕ್ತಿನೇ ಸಿಗದೇ ಇದ್ದರೆ, ಹಾಗೆಯೇ ವಿಚಿತ್ರ ಸಮಸ್ಯೆಗಳು, ಶತ್ರು ಬಾಧೆ, ಕಾನೂನಿನ ಸಮಸ್ಯೆಗಳು, ಇದಕ್ಕೆಲ್ಲ ಕೂಡ ಖಂಡಿತವಾಗಿ ಉತ್ತರ ಸಿಗುತ್ತೆ. ಹಾಗೆಯೇ ಹೊಸ ಮಾರ್ಗಗಳು ಕಂಡು ಬರುತ್ತೆ, ಪರಿಹಾರ ಕೂಡ ಸಿಗುತ್ತೆ ಅಂತ ನನ್ನ ಅಭಿಪ್ರಾಯ. ಭವಿಷ್ಯ ಪುರಾಣ, ನಾರದ ಪುರಾಣ ಹಾಗೂ ಅಥರ್ವ ವೇದದಲ್ಲಿ ಇದರ ಉಲ್ಲೇಖ ಇದೆ ವೀಕ್ಷಕರೇ.
ಬನ್ನಿ ವೀಕ್ಷಕರೇ, ಈಗ ಈ ದಿನ, ಈ ವಿಶೇಷವಾದ ದಿನ ಅಂದರೆ ಆಗಸ್ಟ್ 14ನೇ ತಾರೀಕು ಬುಧವಾರ ಏನು ಮಾಡಬೇಕು ಅಂತ ನಾನು ತಮಗೆ ತಿಳಿಸ್ತೀನಿ. ನಾನು ಈಗಾಗಲೇ ಹೇಳ್ದಂಗೆ ಭಾಳ ಸರಳವಾಗಿರುವಂಥ ಪರಿಹಾರ, ಬಟ್ ಖಂಡಿತವಾಗಿ ಮಾಡಿಕೊಳ್ಳಿ, ನಿಮಗೆ ವ್ಯತ್ಯಾಸ ಗೊತ್ತಾಗುತ್ತೆ. ನೋಡಿ ವೀಕ್ಷಕರೇ, ಪರಿಹಾರಗಳು ಯಾವುದು ಭಾಳ ಕಷ್ಟಪಟ್ಕೊಂಡು ಒಂದು ಕಾಲು ನಿಂತ್ಕೊಂಡು ತಪಸ್ಸು ಮಾಡಿಕೊಂಡು ಉಪವಾಸ ಮಾಡಿಕೊಂಡು ನಿದ್ದೆ ಕೆಟ್ಕೊಂಡು ಇದೆಲ್ಲ ಮಾಡಬೇಕು ಅಂತ ಎಲ್ಲೂ ಯಾವುದೂ ಗ್ರಂಥಗಳಲ್ಲಿ ಖಂಡಿತವಾಗಿ ಬರೆದಿಲ್ಲ. ದೇವರಿಗೆ ನಾವು ಯೂನಿವರ್ಸಲ್ ಮದರ್ ಅಂತ ಹೇಳ್ತೀವಿ. ಒಂದು ತಾಯಿ ಬಂದು ಮಗ ಅಥವಾ ಮಗಳಿಗೆ ಹಿಂಸೆಗಳು ಕೊಡೋದಿಲ್ಲ. ಆ ತಾಯಿ ಖುಷಿ ಆಗ್ಬೇಕಾದ್ರೆ ಮಕ್ಕಳು ಚೆನ್ನಾಗಿದ್ರೆ ತಾನಾಗೆ ಖುಷಿಯಾಗುತ್ತೆ. ಆವಾಗ ಏನಾಗುತ್ತೆ ಅಂದರೆ ಚಿಕ್ಕ ವಯಸ್ಸಿಂದ ತಾಯಿ ಮಕ್ಕಳಿಗೆ ಕೆಲವು ನಿಯಮಗಳನ್ನ ತಿಳಿಸ್ತಾಳೆ, ಭಾಳ ಸುಲಭವಾಗಿರುವಂಥದ್ದು. ನೋಡಿ, ಈ ದಿನ ಬೆಳಗ್ಗೆ ಸ್ನಾನದ ನಂತರ ಒಂದು ಲೋಟ ಹಾಲನ್ನು ಫಸ್ಟ್ ಸೇವಿಸ್ಕೊಳ್ಳಿ. ಯಾಕಂದರೆ ತಿರುಗಿ ಮಧ್ಯಾಹ್ನದ ಊಟದವರೆಗೂ ನಿಮಗೇನು ತಿನ್ನಬಾರ್ದು ನೀವು. ಉತ್ತರಾಭಿಮುಖ ಈ ಅಂಗಾರಕ ಕವಚ ಶ್ಲೋಕವನ್ನು, ಅಂಗಾರಕ ಕವಚ ಶ್ಲೋಕ ಅಂತ ಬರುತ್ತೆ, ಇದು ಸ್ವಲ್ಪ ಜೋರಾಗಿ ಜಪಿಸ್ಕೊಳ್ಳಿ. ಅಂದರೆ ಯಾವಾಗಲೂ ಹೇಳ್ತಾನಲ್ಲ, ವೈಖಾರಿ ರೂಪದಲ್ಲಿತ್ತು. ಕುಜಂದು, ಸುಬ್ರಹ್ಮಣ್ಯಂದು, ಶಿವಂದು, ರುದ್ರಂದು, ಚಾಮುಂಡಿ ಇದೆಲ್ಲ ಮಂತ್ರಗಳು ಯಾವಾಗಲೂ ಸ್ವಲ್ಪ ಜೋರಾಗಿ ಮಾಡಿಕೊಂಡ್ರೆ ಯಾವಾಗಲೂ ಪವರ್ ಜಾಸ್ತಿ, ಇನ್ಕ್ಲೂಡಿಂಗ್ ಲಲಿತಾ ಸಹಸ್ರನಾಮ ಅಥವಾ ಲಲಿತಾ ತ್ರಿಶತಿ ಕೂಡ. ಇವಾಗ ಈ ಕುಜಂದು ಅಂದರೆ ಅಂಗಾರಕ ಕವಚ ಶ್ಲೋಕ ಇದೆಯಲ್ಲ, ಅದು ನಾನು ಹೇಳ್ತೀನಿ, ದಯವಿಟ್ಟು ನಿಧಾನವಾಗಿ ಕಲ್ತ್ಕೊಳ್ಳಿ. ಇದನ್ನು ಭಾಳ ಕಷ್ಟಪಡುವಂಥದ್ದಿಲ್ಲ, ಒಂದೆರಡು ದಿನ ಓದ್ಕೊಂಡ್ರೆ ಸಿಗತ್ತೆ ನಿಮಗೆ. ಈ ಶ್ಲೋಕ ಹೀಗೆ ಬರುತ್ತೆ: ಅಂಗಾರಕ ಶಿರೋ ರಕ್ಷೇತ್ ಮುಖಂ ವೈ ಧರಣಿ ಸುತಃ, ಶ್ರವೌ ರಕ್ತಾಂಬರ ಪಾತು ನೇತ್ರೇ ಮೇ ರಕ್ತಲೋಚನಃ, ನಾಸಂ ಶಕ್ತಿಧರ ಪಾತು ಮುಖಂ ಮೇ ರಕ್ತಲೋಚನಃ, ಭುಜೌ ಮೇ ರಕ್ತಮಾಲೀ ಚ ಹಸ್ತೌ ಶಕ್ತಿ ಇದರ ಹಸ್ತಃ, ಅಕ್ಷಪಾತು ವರಾಂಗಶ್ಚ ಹೃದಯಂ ಪಾತು ರೋಹಿತಃ, ಕಟಿಂ ಮೇ ಗ್ರಹರಾಜಶ್ಚ ಮುಖಂ ಚೈವ ಧರಾಸುತಾಃ, ಜಾನುಜಂಗೆ ಕುಜಪಾತು ಪಾತು ಪಾದೌ ಭಕ್ತಪ್ರಿಯ ಸದಾ, ಸರ್ವಾನ್ ಯನ್ಯಾನಿ ಚ ಅಂಗಾನಿ ರಕ್ಷ್ಯ ರಕ್ಷ್ಯನ್ಮೇ ರಕ್ಷ ಯಾವತ್ತಾಕು ರಕ್ಷ್ಯನ್ಮೇ ಮೇಷವಾಹನಃ ಓಂ ಅಂಗಾರಕಾಯ ನಮಃ ಅಂತ ಮತ್ತೊಮ್ಮೆ ಹೇಳ್ತೀನಿ ವೀಕ್ಷಕರೇ. ಅಂಗಾರಕ ಸ್ಥಿರೋ ರಕ್ಷ್ಯೇತ್ ಮುಖಂ ವೈ ಧರಣೀಸುತಃ, ಶ್ರವೌ ರಕ್ತಾಂಬರ ಪಾತು ನೇತ್ರೇ ಮೇ ರಕ್ತಲೋಚನಃ, ನಾಸಂ ಶಕ್ತಿಧರ ಪಾತು ಮುಖಂ ಮೇ ರಕ್ತಲೋಚನಃ, ಭುಜೌ ಮೇ ರಕ್ತಮಾಲೀ ಚ ಹಸ್ತೌ ಶಕ್ತಿಧರ ಹಸ್ತಃ ಹಸ್ತತತ, ಅಕ್ಷಪಾತು ವರಾಂಗಶ್ಚ ಹೃದಯಂ ಪಾತು ರೋಹಿತಃ, ಕಟಿಂ ಮೇ ಗ್ರಹ ಮುಖಂ ಚೈವ ಧರಾಸುತಾಃ, ಜಾನುಜಂಘೇ ಕುಜ ಪಾತು, ಪಾತು ಪಾದೌ ಭಕ್ತಪ್ರಿಯ ಸದಾ, ಸರ್ವಾನ್ ಯನ್ಯಾನಿ ಚ ಅಂಗಾನಿ ರಕ್ಷ್ಯನ್ ಮೇ ಮೇಷವಾಹನಃ ಓಂ ಅಂಗಾರಕಾಯ ನಮಃ ಅಂತ ಬರುತ್ತೆ. ಇದು ಸ್ಪಷ್ಟವಾಗಿ ಕಲ್ತ್ಕೊಳ್ಳಿ. ಇದಾದ ಕೂಡಲೇ ಸ್ವಲ್ಪ ಸರಳವಾಗಿರುವಂಥದ್ದು ಗುರು ಬೀಜ ಮಂತ್ರವನ್ನು 70 ಬಾರಿ ಜಪಿಸ್ಬೇಕು ವೀಕ್ಷಕರೇ. ಈ ಗುರು ಬೀಜ ಮಂತ್ರ ಯಾವ ರೀತಿಯಲ್ಲಿ ಬರುತ್ತೆ ಅಂದರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರವೇ ನಮಃ, ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರವೇ ನಮಃ. ಮಧ್ಯಾಹ್ನ ಭೋಜನ ಮಾಡಿ. ಆದರೆ ಈ ಮುಹೂರ್ತದ ದಿನಕ್ಕೆ 3 ದಿನ ಮುಂಚಿತವಾಗಿ ಹಾಗೂ 3 ದಿನದ ನಂತರ ಸಸ್ಯಾಹಾರ ಮಾತ್ರ ಸೇವಿಸಬೇಕು. ಸಂಜೆ ಸ್ನಾನ ಮಾಡಿಕೊಂಡು, ಇದು ಬಹಳ ಮುಖ್ಯ ಕೇಳಿಸ್ಕೊಳ್ಳಿ, ಈಗ ಬೆಳಗ್ಗೆದು ಹೇಳಿದ್ದೀನಿ, ಸಂಜೆ ಸ್ನಾನ ಮಾಡಿಕೊಂಡು ಒಂದು 5:30-6 ಗಂಟೆಗೆ ಕೆಂಪು ಉಡುಪು ಧರಿಸ್ಕೊಂಡು, ಅಂದರೆ ರೆಡ್ ಶರ್ಟ್ ಅಥವಾ ರೆಡ್ ಬ್ಲೌಸ್ ಹಾಕ್ಕೊಂಡು, ಹಳದಿ ಕರ್ಚೀಫ್ ಇಟ್ಕೊಂಡು ಅಂಗಡಿಗೆ ತೆರಳಿ 1 kg ಕಡಲೆಕಾಳು, 1 kg ತೊಗರಿಬೇಳೆ, 3 ಉಂಡೆ ಬೆಲ್ಲ, 7 ದಾಳಿಂಬೆ ಹಣ್ಣು, ಸ್ವಲ್ಪ ಕೆಂಪು ಪುಷ್ಪಗಳು, 7 ಬಾಳೆಹಣ್ಣು, 7 ನಿಂಬೆಹಣ್ಣು, 14 ವೀಳ್ಯದೆಲೆ, ಸ್ವಲ್ಪ ಅಡಿಕೆ ಹಾಗೂ ತುಳಸಿ ಎಲೆಗಳು. ಮೊದಲು ಗಣೇಶನ ದೇಗುಲಕ್ಕೆ ಹೋಗಿ ಅಲ್ಲಿ ತುಳಸಿ, ಕಡಲೆಕಾಳು, ಬಾಳೆಹಣ್ಣು, 7 ವೀಳ್ಯದೆಲೆ ಹಾಗೂ ನಿಂಬೆಹಣ್ಣು ಅರ್ಪಿಸಿ ಮನೆಯ ಮಂದಿ ಹೆಸರಲ್ಲಿ ಅರ್ಚನೆ ಮಾಡಿಸ್ಕೊಳ್ಳಿ. ಅರ್ಚನೆ ಆದಮೇಲೆ 10 ನಿಮಿಷ ಅಲ್ಲೇ ಕುಳಿತು ಓಂ ಶ್ರೀ ಮಹಾಗಣಪತಿಯೇ ನಮಃ ಅಂತ ಆ ಮಂತ್ರವನ್ನು 21 ಬಾರಿ ಜಪಿಸಿ. ಅಲ್ಲಿಂದ ನೀವು ಸುಬ್ರಹ್ಮಣ್ಯ ದೇಗುಲಕ್ಕೆ ಹೋಗಿ, ಇಲ್ದಿರ ಅಲ್ಲೇ ಗಣೇಶನ ಗುಡಿಯಲ್ಲಿ ಸುಬ್ರಹ್ಮಣ್ಯ ವಿಗ್ರಹ ಇದೆ, ಅಲ್ಲೂ ಪೂಜೆ ಮಾಡ್ಕೋಬೋದು. ದಾಳಿಂಬೆ ಹಾಗೂ ಕೆಂಪು ಪುಷ್ಪಗಳು, ಹಾಗೇನು 7 ವೀಳ್ಯದೆಲೆ ಹಾಗೂ 3 ಉಂಡೆ ಬೆಲ್ಲವನ್ನು ಅರ್ಪಿಸಿ ಅರ್ಚನೆ ಮಾಡಿಸ್ಕೊಂಡು 10 ನಿಮಿಷ ಕುಳಿತು 40 ಬಾರಿ ಓಂ ಶರವಣ ಭವಾಯ ನಮಃ ಮಂತ್ರವನ್ನು ಹೇಳಿ ಆ ನಂತರ ನೀವು ಮನೆಗೆ ತೆರಳಬಹುದು.
ನಮ್ಮ ಸುತ್ತಲೂ ನೋಡಿ ವೀಕ್ಷಕರೇ, ಎಲೆಕ್ಟ್ರಿಕಲ್ ಆ್ಯಂಡ್ ಮ್ಯಾಗ್ನೆಟಿಕ್ ಫೀಲ್ಡ್ಸ್ ಅಂತ ಇದ್ದೇ ಇರುತ್ತೆ. ನಾವು ದೇವರಿಗೆ ಅರ್ಪಿಸುವಂಥ ಎಲ್ಲ ಪದಾರ್ಥಗಳನ್ನು ಒಂದು ಎಲೆಕ್ಟ್ರಿಕಲ್ ಫೀಲ್ಡ್ ಅಂತ ಇದ್ದೇ ಇರುತ್ತೆ. ಈ ಮುಹೂರ್ತದಲ್ಲಿ ಅಂದರೆ ಪ್ರತ್ಯೇಕವಾಗಿರುವಂಥ ಕೆಲವು ದಿನಗಳಲ್ಲಿ ನಾವು ದೇವರಿಗೆ ಬೇರೆ ಬೇರೆ ರೂಪಗಳಿಗೆ, ದೇವರ ಬೇರೆ ಬೇರೆ ರೂಪಗಳಿಗೆ ಕೆಲವು ಪದಾರ್ಥಗಳನ್ನು ಅರ್ಪಿಸಿದಾಗ ನಮ್ಮ ಸುತ್ತಲೂ ಇರುವಂಥ ಎಲೆಕ್ಟ್ರಿಕಲ್ ಹಾಗೂ ಮ್ಯಾಗ್ನೆಟಿಕ್ ಫೀಲ್ಡ್ಸಲ್ಲಿ ಒಂದು ಶಕ್ತಿ ಬರುತ್ತೆ, ಕೆಲವು ವ್ಯತ್ಯಾಸಗಳು ಕಂಡುಬರುತ್ತೆ. ಹಾಗೆಯೇ ಇನ್ನೊಂದು ನಿರ್ಬಂಧನೆ ಏನು ಅಂದರೆ, 3 ದಿನಗಳ ಮುಂಚೆ ಮತ್ತು 3 ದಿನಗಳ ನಂತರ ದಾಂಪತ್ಯ ಜೀವನ ಇರಬಾರ್ದು. ಅಂದರೆ ಬ್ರಹ್ಮಚರ್ಯ ಪಾಲನೆ ಬಹಳ ಮುಖ್ಯ. ಈಗ ನಾನು ಕೊಟ್ಟಿರೋ ಮಾಹಿತಿಯಿಂದ, ಈ ಅತಿ ಸರಳ ಪರಿಹಾರಗಳಿಂದ ನಿಮಗೆಲ್ಲ ಖಂಡಿತವಾಗಿ ಇಷ್ಟಾರ್ಥ ಸಿದ್ಧಿಯಾಗಿ ಅನುಕೂಲ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಹಾಗೆಯೇ ಈಗ ನಾನು ಕೊಟ್ಟಿರೋ ಪರಿಹಾರ ವೀಕ್ಷಕರೇ ಅತಿ ಸುಲಭವಾಗಿದ್ದು ಒಂದೇ ದಿನ ಮಾಡುವಂಥದ್ದು. ಸೊ ಇದು ಖಂಡಿತವಾಗಿ ನೀವು ಮಾಡ್ಬೋದು. ಈ ಸಂಚಿಕೆ ನೋಡಿದ ತಕ್ಷಣ ರೆಡಿಯಾಗಿ ಪ್ರಿಪೇರ್ ಆಗಿ ದಯವಿಟ್ಟು ಇದೆಲ್ಲ ಮಂತ್ರಗಳು ಕಳ್ಕೊಂಡು ಅದನ್ನು ಆ ದಿವಸ ಕರೆಕ್ಟಾಗಿ ಮಾಡಿಕೊಳ್ಳಿ. ದಯವಿಟ್ಟು ಪರಮಾತ್ಮ ಕೊಟ್ಟಿರೋ ಇಂಥ ಅದ್ಭುತವಾದ ಶುಭ ದಿನವನ್ನು ವ್ಯರ್ಥ ಮಾಡಬೇಡಿ. ನಾನು ಹೇಳಿರೋ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳಿ ವೀಕ್ಷಕರೇ. ಪರಮಾತ್ಮನ ಆಶೀರ್ವಾದಕ್ಕೆ ಕೃಪಾ ಕಟಾಕ್ಷರಾಗಿ. ಇನ್ನು ಬೇರೆ ದೇಶಗಳಲ್ಲಿರುವಂಥ ನನ್ನ ಪ್ರೀತಿಯ ವೀಕ್ಷಕರು ಪ್ರಶ್ನೆ ಕೇಳ್ತಾರೆ, ಏನಂದರೆ ಅವ್ರ ಊರಲ್ಲಿ ದೇವಸ್ಥಾನ ಸಿಗಲ್ಲ ಅಂತ. ಸಾಧಾರಣವಾಗಿ ನೋಡಿ, ಇವಾಗ USA ಅಂತ ತೊಗೊಂಡಾಗ ಅಲ್ಲಿ ದೇವಸ್ಥಾನದ ಸಮಸ್ಯೆ ಪ್ರಾಬ್ಲಮ್ ಇಲ್ಲ, ದೇವಸ್ಥಾನಗಳು ಸಿಗತ್ತೆ. ಆದರೆ ಕೆಲವು ದೇಶಗಳಲ್ಲಿ ದೇವಸ್ಥಾನಗಳು ಅವ್ರಿಗೆ ಸಿಗೋದಿಲ್ಲ. ಎಲ್ಲಿ ದೇವಸ್ಥಾನ ಇರಲ್ವೋ ಅಂಥವ್ರು ಏನು ಮಾಡಬೇಕು ಅಂದರೆ, ಅವರ ಸಂಬಂಧಿಕರು, ನಮ್ಮ ದೇಶದಲ್ಲಿರ್ತ ಸಂಬಂಧಿಕರು ಇರ್ತಾರಲ್ಲ, ಹಾಗೂ ಅವರ ಮನೆ ಮಂದಿ ಇಂಡಿಯಾದಲ್ಲಿ ಯಾರು ಇರ್ತಾರೆ ಅಥವಾ ಅಮೇರಿಕಲ್ಲಿದ್ದವರು ಅವ್ರ ಕಡೆಯವರು ಇರ್ತಾರಲ್ಲ, ಆ ಥರ ಅಂಥವ್ರು ಕೇಳಿಕೊಂಡು ಅವರ ಪರವಾಗಿ ಕೂಡ ಇದನ್ನು ಮಾಡ್ಬೋದು. ಅವರ ಹೆಸರಲ್ಲಿ ಅರ್ಚನೆಯನ್ನು ಇಲ್ಲಿ ಮಾಡಿಸ್ಕೋಬೋದು. ಮನೆಯ ಎಲ್ಲ ಸದಸ್ಯರ ಹೆಸರಲ್ಲಿ ಅರ್ಚನೆ ಮಾಡಿಸ್ಕೋಬೋದು, ಅಥವಾ ಮನೆಯ ಹಿರಿಯ ಮುಖ್ಯಸ್ಥರ ಹೆಸರಲ್ಲಿ ಮಾಡಿಸ್ಕೊಂಡ್ರೂ ಖಂಡಿತವಾಗಿ ಸಾಕು. ಇಷ್ಟು ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತೀನಿ. ಎಂದಿನಂತೆ ನನ್ನ ಪ್ರೀತಿಯ ವೀಕ್ಷಕರಿಗೆ ನನ್ನ ಗೌರವಾನ್ವಿತ ನಮಸ್ಕಾರಗಳು. ಕೃಷ್ಣಂ ವಂದೇ ಜಗದ್ಗುರುಂ.